ಗುರುಗಳೇ, ಇಡೀ ನಿಮ್ಮ ಜೀವನದ ಉದ್ದಕ್ಕೂ ಏನು ಇಷ್ಟೆಲ್ಲ ಸಾಧನೆಗಳಾಯಿತು, ಎಲ್ಲ ಪ್ರತಿಯೊಂದಾಯಿತು. ಈ ಜೀವನದಲ್ಲಿ ಏನಾದರೂ ಅತ್ಯಂತ ಕಷ್ಟಕರ ಸಂಗತಿಗಳೇನಾದರೂ ಎದುರಿಸಿದ್ರೆ ನೀವು?
ಅನೇಕ ಸಮಸ್ಯೆಗಳನ್ನು ಎದುರಿಸೀವಿ.
ಹ್ಮ್.
ಪ್ರಥಮವಾಗಿ ನಮ್ಮ ಮೂಲ ಬಡತನ, ಕಡು ಬಡತನ.
ಹೌದು.
ಆ ಕಡು ಬಡತನವೇ ನಮ್ಗೆ ಅನೇಕ ಆರ್ಥಿಕ ಸಮಸ್ಯೆಗಳಿಂದ ಉಂಟಾಗಿದೆ.
ಹ್ಮ್.
ಇತ್ತೀಚೆಗೂ ಸಹ ನಾನು ಕಡು ಬಡತನದಲ್ಲೇ ಇದ್ದೀನಿ. ಈಗ ಒಂದೊಂದು ಸಲ ಅನ್ನಿಸ್ತದ, ಯಾಕಂದ್ರೆ ಈ ಕ್ಷೇತ್ರ ಇದೆ, ಗಳಿಕೆ ಇಲ್ಲ, ಏನಿಲ್ಲ, ಮರ್ಯಾದೆ ಭಾಳ ಅದ.
ಹೌದು.
ಹೌದಲ್ಲ? ಹೊರಗೆ ಹೋದ್ರೆ ಎಲ್ಲರೂ ಗೌರವ ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ. ಆದರೆ ಆರ್ಥಿಕ ಗಳಿಸಿಲ್ಲ, ಇಲ್ಲ ಹೆಂಡ್ರಿಗೆ ಮನೆ ಮಾಡಿಲ್ಲ, ಮಕ್ಕಳಿಗೆ ಇದು ಮಾಡಲಿಲ್ಲ ಅಂತ ಆರ್ಥಿಕ ಸಮಸ್ಯೆ ಒಂದೊಂದು ಸಲ ನೆನೆಸ್ಕೊಂಡಾಗ ಯಾವ ಕ್ಷೇತ್ರ ಬೇಡಪ್ಪ, ಎಲ್ಲಿಯಾನ ಹೋಗ್ಲೇನೋ ಬಿಟ್ಟು ಅನ್ನೋಷ್ಟು ಸಂಕಷ್ಟ ಆಗ್ತದೆ.
ಹಾಂ. ಹಾಂ.
ಯಾಕಂದ್ರೆ ಮನುಷ್ಯ ಎಷ್ಟೋ ಮಂದಿ ಸಾಧಕರು ಏನು ಮಾಡ್ತಾರೆ, ಆರ್ಥಿಕವಾಗಿ ಸಬಲ ಇದ್ದೂ ಸಾಧನೆ ಮಾಡಿರ್ತಾರೆ.
ಹೌದು.
ಕೆಲವು ಮಂದಿ ಬಡತನದಾಗೂ ಸಾಧನೆ ಮಾಡಿದಿರ್ತಾರೆ. ನನ್ನ ಜೀವನ ಅಂತಂದರೆ ಬಡತನದಾಗ ಸಾಧನೆ ಮಾಡಿದ್ದು ಒಂದು ದೊಡ್ಡ ಕೈಘಟನೆ ಅಂತ ನಾನು ಈಗ ಅನ್ನಿಸ್ತಾ ಇದೆ.
ಕರೆಕ್ಟ್. <laughs>
ನಾ ಬಡತನದಾಗ ಹುಟ್ಟಲಿಲ್ಲ ಅಂತಂದ್ರೆ ಇನ್ನೂ ಎಷ್ಟು ಸಾಧನೆ ಮಾಡ್ಬೋದಾಗಿತ್ತು.
ಹೌದು, ಸೂಪರ್. ನಿಜ ನಿಜ.
ನೀವು ಎಲ್ಲೇನೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ದುಡ್ಡು ಇರಂಗಿಲ್ಲ ನನ್ನ ಹತ್ರ.
ಹಾಂ.
ಯಾರ ಹತ್ರನೋ ಕೇಳ್ಕೊಂಡು ಹೋಗ್ತೀವಿ, ಯಾರನ್ನೋ ಜೊತೆ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್.
ಅಂದರೆ ಈ ಆಸಕ್ತಿ ಜಾಸ್ತಿ ಅದ, ಆದ್ರೆ ಆರ್ಥಿಕ ಪರಿಸ್ಥಿತಿನೇ ನನ್ನ ಜೀವನದ ಪ್ರಥಮವಾಗಿ ಇದು ಕೈಘಟನೆ. ಇನ್ನೂ ತನಕನೂ ನಾವು ಕೈ ಜೀವನದಲ್ಲೇ ಇದ್ದೀವಿ, ಸುಖವಾಗಿ ಇದ್ದಿದ್ದಿಲ್ಲ. ಒಂದೊಂದು ಸಲ ತಿಂಗಳ ಮನೆ ಕಿರಾಯಿ ಕಟ್ಟೋದಾಗಲ್ಲ, ಕಿರಾಣಿ ತರೋದಾಗಲ್ಲ.
ಹ್ಮ್.
ಆದ್ರೂ ಅದು ಯಾವುದು ಮನ್ಸಿಗೆ ಬೇಜಾರು ಒಂದು ಕ್ಷಣಿಕ ಅನ್ನಿಸ್ತದ ನಮಗೆ.
ಹೌದು.